ಆಗುತ್ತೆ ಸರ್.
ಖಂಡಿತವಾಗಿಯೂ ಅಲ್ವೇ? ಈಗ ಛಲವಾದಿ ನಾರಾಯಣ ಸ್ವಾಮಿ ಇಲ್ಲ ಅಂದ ತಕ್ಷಣ BJP ಬಾಗಿಲು ಮುಚ್ಚೋದಿಲ್ಲ ಅಲ್ವೇ? ಯಾರೇ ಅಷ್ಟೇ, ನಾವು ಪಕ್ಷಕ್ಕೆ ಅನಿವಾರ್ಯ ಅನ್ನೋದಕ್ಕಿಂತ ಪಕ್ಷ ನಮಗೆ ಅನಿವಾರ್ಯ. ಪಕ್ಷ ನಮ್ಮೆಲ್ಲರಿಗಿಂತ ದೊಡ್ಡದು. ಯಾವಾಗ ಪಕ್ಷಕ್ಕಿಂತ ನಾವೇ ದೊಡ್ಡವರು ಅಂತ ಹೋಗ್ತೀವೋ ಆ ಇಂಥ ವಿಪರ್ಯಾಸಗಳನ್ನು ಕೂಡ ನಾವು ಅನುಭವಿಸ್ಬೇಕಾಗತ್ತೆ.
ಸರ್, ಅವರೇ ಒಂದು ಕಡೆ ಹೇಳೋ ಹಾಗೆ ಅಪ್ಪ ಮಕ್ಕಳು ಕೆಂಗಣ್ಣಕ್ಕೆ ಗುರಿಯಾಗಿ ಶಿಕ್ಷೆ ಅನುಭವಿಸ್ತಾರೆ ಅಥವಾ ಸೂಟ್ ಕೇಸ್ ರಾಜಕಾರಣಗಳು ನಡೆದಿರೋದಕ್ಕೆ ನಮ್ಮನ್ನು ಈ ಥರ ಉಚ್ಚಾಟನೆ
ನೋಡಿ, ಸೂಟ್ ಕೇಸ್ ರಾಜಕಾರಣ ಎಲ್ಲಿ ನಡೀತಾ ಇತ್ತು ಅಂತೇಳಿ ಅವರೇ ಹೇಳಬೇಕು, ನನಗೆ ಗೊತ್ತಿದೆಯಾ? ಅವರು ಹೇಳ್ದವ್ರಿಗೆ
ಅಂದ್ರೆ ಹೈಕಮಾಂಡ್ಗೆಲ್ಲ ಒಳಗಡೆನೆ ರಾಜಿ ಮಾಡ್ತಾ ಇದ್ರು.
ಇದು ನಮ್ಮ ಪಕ್ಷದಲ್ಲಿ ಇಂಥದ್ದೆಲ್ಲ ಇಲ್ಲ, ಇದು ಕಾಂಗ್ರೆಸ್ ಪಕ್ಷ ನೋಡಿ ಹೇಳ್ತಿರ್ಬೇಕು ಅವರು. ನಾನಿವತ್ತು ವಿರೋಧ ಪಕ್ಷದ ನಾಯಕ, ನಾನು ಮೊದಲು MLC ಆದೆ, ಯಾರೂ ನನ್ನ ಹತ್ರ ಅರ್ಧ ಕಾಫಿ ಟೀ ಕುಡ್ದಿಲ್ಲ. ವಿರೋಧ ಪಕ್ಷದ ನಾಯಕ ಆದೆ, ಒಂದು ಅರ್ಧ ಕಾಫಿ ಟೀ ಯಾರೂ ಕುಡ್ದಿಲ್ಲ. ನಾನು ಇಷ್ಟೊಂದು ಸ್ವಚ್ಛವಾಗಿದೆ ನನ್ನ ಪಾರ್ಟಿ ಅಂತ ಹೇಳ್ಕೊಳ್ಳಿಕ್ಕೆ ನನಗೆ ಖುಷಿ ಆಗತ್ತೆ. ಅದರಲ್ಲಿ ಸೂಟ್ ಕೇಸು ಬ್ರೀಫ್ ಕೇಸು ನೀವು ಮಾತಾಡಿದರೆ ಅದು ನಿಮ್ಮ ಸಮಸ್ಯೆ, ನನ್ನ ಸಮಸ್ಯೆ ಅಲ್ಲ.
ಸರ್, ಈಗ ಹಾಲಿನ ದರ ಏರಿಕೆ.
ಈಗ ಈ ಕಾಂಗ್ರೆಸ್ ಇರೋದೇ ಏರಿಸಲಿಕ್ಕೆ, ಯಾವುದನ್ನು ಇಳಿಸೋ ಪರಿಸ್ಥಿತಿಯಲ್ಲಿ ಅವರಿಲ್ಲ. ಅವರು ಇಳಿಯೋ ಪರಿಸ್ಥಿತಿಗೆ ಬಂದವ್ರೆ. ಏರಿಸಿ ಏರಿಸಿ ಅವ್ರು ಇಳಿಯೋ ಪರಿಸ್ಥಿತಿಗೆ ಬಂದವ್ರೆ. ಪೆಟ್ರೋಲ್ ಏರಿಸಿದ್ರು, ಡೀಸೆಲ್ ಏರಿಸಿದ್ರು, ಸ್ಟ್ಯಾಂಪ್ ಡ್ಯೂಟಿ ಏರಿಸಿದ್ರು, ಹಾಲಿನ ದರ ಆವತ್ತೂ ಏರಿಸಿದ್ರು, ಇವತ್ತಿಗೆ 3 ಸಾರಿ ಏರಿಸಿದ್ದಾರೆ, 9 ರೂಪಾಯಿ ಆಗಿದೆ. ಬರೀ 4 ರೂಪಾಯಿ ಮಾತ್ರ ಹೇಳಿ ಈಗ ಏರಿಸಿದ್ದೀವಿ, ಅದನ್ನು ಇದು ಕೊಡ್ತೀವಿ ಈಗ ರೈತರಿಗೆ ಅಂತ ಹೇಳಿದ್ದೀರಿ. ನಿಮ್ಮ ಸರ್ಕಾರ ಬರಬೇಕಾದ್ರೆ ಗ್ಯಾರಂಟಿಗಳ ಜೊತೆಯಲ್ಲಿ ಘೋಷಣೆ ಮಾಡಿದ್ದೇನು, ಯಾವುದರ ಬೆಲೆನೂ ನಾವು ಏರಿಸಲ್ಲ ಅಂತ. ಮತ್ತು ಯಾಕೆ ಏರಿಸ್ತಾ ಇದ್ದಾರೆ ಅಂದರೆ ಸರ್ಕಾರ ನಡೆಸ್ಲಿಕ್ಕೆ ಅವರಿಂದ ಆಗ್ತಾ ಇಲ್ಲ. ಈಗ ದಲಿತರಿಗೆ ಬಹಳ ಅನ್ಯಾಯ, ದೋಖ ಮಾಡಿದ್ದಾರೆ, ಅನ್ಯಾಯ ಮಾಡಿದ್ದಾರೆ, ಮೋಸ ಮಾಡಿದ್ದಾರೆ. 39,000 ಕೋಟಿ ಅವ್ರಿಗಾಗಿ ಇಟ್ಟಿದ್ದ ಮೀಸಲು ಹಣವನ್ನು ತಿಂದಾಕಿದ್ದಾರೆ. ಗ್ಯಾರಂಟಿ ನಿಮಗೆ ಕೊಡ್ತೀವಿ ಅಂದರು, ಗ್ಯಾರಂಟಿ ಕೊಡಲೇ ಇಲ್ಲ. ದಲಿತರ ಹಣ ದಲಿತರು ಕೊಟ್ಟರೆ ಗ್ಯಾರಂಟಿ ಅಲ್ಲ. ಎಲ್ಲರಿಗೂ ಗ್ಯಾರಂಟಿ ಹಣ ಕೊಡ್ತೀವಿ, ಅವ್ರಿಗೆ ಯಾಕೆ ವಂಚನೆ ಮಾಡಿದ್ರೆ ಕೊಡ್ತೀರಾ? ವಂಚಕರ ಸಂತೆ ಇದು. ಕಾಂಗ್ರೆಸ್ ಅಂದ್ರೇ ವಂಚಕರ ಸಂತೆ ಇದ್ದಂಗಿದು. ಈ ಸಂತೆ ವ್ಯಾಪಾರ ನಡೀತಾ ಇದೆ ಅಷ್ಟೇ.
ಜನಗಳಿಗೆ ಆಸೆ ತೋರಿಸಿ ಕಿತ್ಕೊಳ್ಳೋ ಕೆಲಸ ಮಾಡ್ತಾ ಇದ್ದಾರೆ.
ಆಸೆ ತೋರಿಸಿ ಕಿತ್ಕೊಳ್ಳೋದು, ಸುಮ್ಮನೆ ಕಿತ್ಕೊಳ್ಳೋದಲ್ಲ, ಕದಿಯೋದು. ಅಲ್ಲಿ ಆ ಕಡೆ ತೋರಿಸ್ಬಿಟ್ಟು ಈ ಕಡೆ ಕದ್ಕೊಂಡು ಓಡೋಗ್ತಾರ, ನೋಡಿರ್ಬೇಕು ನೀವು ರಸ್ತೆಗಳಲ್ಲಿ. ಅದು ಇದು.
ಸರ್, ಈಗ ಸತೀಶ್ ಜಾರಕಿಹೊಳಿ ಅವರು, ಕುಮಾರಸ್ವಾಮಿ ಅವರು ಸಾಕಷ್ಟು ವ್ಯಾಖ್ಯಾನಗಳಾಗ್ತಿದೆ ಸರ್.
ಆ ವ್ಯಾಖ್ಯಾನಗಳಿಗೂ ನನಗೂ ಏನು ಸಂಬಂಧ ಇಲ್ಲ. ಅವ್ರು ಯಾವುದಕ್ಕೆ ಭೇಟಿಯಾಗಿದ್ದಾರೋ ಏನು ಅನ್ನೋದು ನನಗೂ ಗೊತ್ತಿಲ್ಲ.
ಅದೇ ಕುರ್ಚಿ ಗಲಾಟೆ ಒಂದು ಭಾಗ ಇರ್ಬೋದು.
ಅಲ್ಲ, ಕುರ್ಚಿಗೂ ಈಗ ಕಾಂಗ್ರೆಸ್ ಕುರ್ಚಿಗೂ ಕುಮಾರಸ್ವಾಮಿ ಅವ್ರಿಗೇನು ಸಂಬಂಧ?
ಬೆಂಬಲ ಸೂಚಿ
ಹೋಗಲಿ, ಅಲ್ಲಿ ಕುರ್ಚಿ ಉರುಳು ಬೀಳ್ತಾ ಇದೆ ಅಂದರೆ ಕುಮಾರಸ್ವಾಮಿ ಅವ್ರು ಹೋಗಿ ಅದನ್ನೇನು ಕುರ್ಚಿನ ಹಿಡಿದು ಕೊಡೋಕ್ಕಾಗ್ತದಾ?
ಅಲ್ಲ, ನಿನ್ನೆ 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 ಅವ್ರದ್ದು ಅಲ್ಲ, ನಿನ್ನೆ JDS core committee ಅಧ್ಯಕ್ಷರಾದ GT Deve Gowda ಅವರೇ CM ಆಗೋದಕ್ಕೆ ಹೋಗಿದ್ದಾರೆ ಅಂತ ಹೇಳಿ.
ಬೆಂಬಲ ಸೂಚಿಸಿ ಇರ್ಬೋದು.
ಅವ್ರು ಕೋರ್ ಕಮಿಟಿಯಲ್ಲಿ ಇದ್ದಾರಾ ಏನೋ ನನಗೆ ಗೊತ್ತಿಲ್ಲ. ಅವ ಅಲ್ಲಿ ಕೋರ್ ಕಮಿಟಿ ಇದೆಯೇ ಅಥವಾ ಅವ್ರ ಕೋರ್ ಕಮಿಟಿ ಅಲ್ಲಿ ಇದ್ದಾರೆ ನನಗೆ ಗೊತ್ತಿಲ್ಲ. ಕುಮಾರಸ್ವಾಮಿ ಅವ್ರು ಹೇಳ್ಬೇಕು ಅದನ್ನು. ಕುಮಾರಸ್ವಾಮಿಯವರು ಏನಾದರೂ ಅದಕ್ಕೆ ಉತ್ತರ ಕೊಟ್ಟಿದ್ದಿದ್ರೆ ನಾವು ಹೇಳ್ಬೋದಾಗಿತ್ತು. ಸೊ ಅದು ಗೊತ್ತಿಲ್ಲ ನನಗೆ.
Thank you.